ಸನ್ಮಾನ್ಯ samvada ಕಾರ್ಯಕ್ರಮದ ಪ್ರೇಕ್ಷಕರೇ ಮತ್ತು ವೀಕ್ಷಕರೇ, ನಿಮಗೆ ನಮಸ್ಕಾರ. ದೇಕಬ್ಬೆ ಅಲ್ಲಿ ಬೆಳತೂರು ಹೆಗ್ಗಡದೇವನ ಕೋಟೆ ಹತ್ರ ಒಬ್ಬ ರಾಜ ಏಚಗಂಗಾ ಅಂತ ಅವನ ಹೆಸರು ದೊರೆ, ಅವನ ಹೆಂಡತಿ ಅವಳು. ಅವನೊಬ್ಬ ಜಗಜಟ್ಟಿ. ಇಡೀ ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರದಲ್ಲಿ ಆ ಮೂರು ಇವತ್ತಿನ ಏನು ಜಿಲ್ಲೆಗಳು ಅಂತ ಕರಿತೀವಿ, ಆ ಜಿಲ್ಲೆಗಳ ಸುತ್ತ ಹೆಸರು ಪಡೆದಂಥ ಜಟ್ಟಿ ಅವನು. ಇವಳು ತುಂಬ ಸುಂದರಿ, ಅವಳು ದೇಕಬ್ಬೆ ತುಂಬ ಸುಂದರಿ. ಇಂಥ ಸುಂದರಿಯನ್ನು ಮದುವೆ ಆದ. ಅವಳು ಸೌಂದರ್ಯನೇ ಅವಳಿಗೆ ಅಡ್ಡ ಬಂತೋ ಅಥವಾ ಏನೋ ಗೊತ್ತಿಲ್ಲ. ಆ ಮುಡಿಗೊಂಡ ಅಂದರೆ ಯಾವ ತಲಕಾಡುವಿನ ರಾಜಧಾನಿ ಮುಡಿಗೊಂಡ ಇವತ್ತಿಲ್ಲ, ಇವತ್ತು ನಿರ್ನಾಮ ಆಗಿದೆ. ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ಇತ್ತು, ಶೈವ ದೇವಸ್ಥಾನ, ಅದೂ ಇಲ್ಲ. ಇವತ್ತು ಆ ದೇವಸ್ಥಾನದಲ್ಲಿ ಅಲ್ಲಿ ಬರೀ ಕಲ್ಲು, ಆ ಶಿಲೆಗಳು ಅರ್ಧ ತುಂಡಾಗಿರೋವು, ಮುರಿದೋಗಿರೋವು, ಚಪ್ಪಡಿ ಕಲ್ಲುಗಳು, ಲಾವೆ ಕಲ್ಲುಗಳು ನಾವು ನೋಡ್ತೇವೆ ಹೊರತು ದೇವಸ್ಥಾನ ಇಲ್ಲ. ಅದರಲ್ಲಿ ಒಂದು ದೊಡ್ಡ ಪಟ್ಟಣ ಇತ್ತು. ಆ ಪಟ್ಟಣದಲ್ಲಿ ಒಂದು ಕುಸ್ತಿ ಪಂದ್ಯ ಏರ್ಪಾಟು ಮಾಡ್ತಾನೆ ರಾಜೇಂದ್ರ ಚೋಳ ಎರಡನೆಯವನು, ಕ್ರಿಸ್ತ ಶಕ 1057ರಲ್ಲಿ. ನಾನು ಹೇಳ್ತಾ ಇರೋದು, ಈಗ ಹೇಳ್ತಾ ಇರೋ ಕಥೆ ಕ್ರಿಸ್ತ ಶಕ 1057, ಇದು ನಡೆದ ಕಥೆ. ಈ ಕುಸ್ತಿ ಪಂದ್ಯವನ್ನು ಮುಡಿಗೊಂಡದಲ್ಲಿ ವ್ಯವಸ್ಥೆ ಮಾಡಿದಾಗ ಈ ಏಚಗಂಗಾ ಅನ್ನೋನು, ಅಂದರೆ ದೇಕಬ್ಬೆಯ ಗಂಡ, ಆ ಕುಸ್ತಿ ಪಂದ್ಯದಲ್ಲಿ ಪಾಲ್ಗೊಳ್ತಾನೆ. ತುಂಬ ಜಗಜಟ್ಟಿ, ಅವನ ಹೆಸರಾಂತ ಕುಸ್ತಿಪಟು. ಅಲ್ಲಿ ದುರದೃಷ್ಟವಶಾತ್ ಹೇಗಾಯಿತೋ ಏನಾಯಿತೋ ಗೊತ್ತಿಲ್ಲ, ರಾಜೇಂದ್ರ ಚೋಳನ ಅಣ್ಣನ ಮಗನು, ತಮ್ಮನ ಮಗನು ಯುವರಾಜ ಅನ್ನೋನು ಆ ಕುಸ್ತಿಯಲ್ಲಿ ಪಾಲ್ಗೊಂಡಿರ್ತಾನೆ. ಯಾರು ಒದ್ರೋ, ಇವನೇ ಒದ್ಬಿಟ್ನೋ, ಆ ಗಲಾಟೆಯಲ್ಲಿ ಏನೂ ಗೊತ್ತಾಗಲಿಲ್ಲ. ಅವನು ಆ ಕುಸ್ತಿಯಲ್ಲಿ ಯುವರಾಜ ಸತ್ತೋಗ್ತಾನೆ. ಈ ಸಾವಿಗೆ ಕಾರಣ ಏಚಗಂಗಾ ಅಂತ ಅಲ್ಲಿ ಪ್ರಚಾರ ಮಾಡ್ತಾರೆ. ಕಾರಣ ಇವನ ಮೇಲಿದ್ದ ದ್ವೇಷ, ಪ್ರತೀಕಾರ ಮನೋಭಾವ, ಹೊಟ್ಟೆಕಿಚ್ಚು. ಯಾಕೆಂದರೆ ಅಂಥ ಸುಂದರಿಯನ್ನು ಮದುವೆಯಾಗಿದ್ದ ದೇಕಬ್ಬಿಯನ್ನು, ಮತ್ತು ಜಗಜ್ಜಟ್ಟಿಯಾಗಿದ್ದ, ಸುತ್ತಮುತ್ತ ಇದ್ದವರೆಲ್ಲ ಹೊಟ್ಟೆಕಿಚ್ಚಿಗೆ ಅವನ ಮೇಲೆ ರಾಜೇಂದ್ರ ಚೋಳನ ಹತ್ರ ಹೋಗಿ ನೋಡಿ, ಏಚಗಂಗಾ ಅನ್ನೋನು ಜಟ್ಟಿ ಒದ್ದುಬಿಟ್ಟ, ರಾಜ್ಕುಮಾರ ಸತ್ತೋದ ಅಂಥೇಳಿ ಅವನ ಮೇಲೆ ಎತ್ಕಟ್ಬಿಡ್ತಾರೆ. ಈ ರಾಜನಾದವನು ರಾಜೇಂದ್ರ ಚೋಳ ಯೋಚಿಸಬೇಕಾಗಿತ್ತು. ಒಂದು ನ್ಯಾಯ ತೀರ್ಪು, ಒಂದು ನ್ಯಾಯ ಅಲ್ಲಿ ಒಂದು 3 ಜನ ನ್ಯಾಯಾಧೀಶರನ್ನು ನೇಮಿಸಬೇಕಾಗಿತ್ತು. ಆ ತೀರ್ಪು ಆ ಸಭೆಯಲ್ಲಿ ತೀರ್ಪು ಪಡಿಬೇಕಾಗಿತ್ತು. ಸಭಾಸದರನ್ನ ಕೂರಿಸಿ ನಿಜವಾಗಿ ನಡೆದ ಘಟನೆಯಲ್ಲಿ ಅವನು ಹೇಗೆ ಸತ್ತ, ಇವ್ರು ಹೇಳೋ ಮಾತು ನಿಜವಾ, ಇವರು ಚಾಡಿಕೋರ್ರ ಅಂತ ಪ್ರಶ್ನೆ ಮಾಡಬೇಕಾಗಿತ್ತು. ಅವನು ಯೋಚನೆ ಮಾಡಲಿಲ್ಲ. ಎತ್ತಿತ್ತು ಅಂದರೂ ಕೊಟ್ಟಿ ಕಟ್ಟು, ಏಚಗಂಗಾ ಅನ್ನೋನು ರಾಜ್ಕುಮಾರನು ಯುವರಾಜನನ್ನು ಸಾಯಿಸ್ಬಿಟ್ಟ ಅಂತ ಇವ್ರು ಹೇಳಿದ ಕೂಡಲೇ, ಏ ಬನ್ನಿ ಇಲ್ಲಿ, ಅವನು ಹಿಡ್ಕೊಳ್ಳಿ, ಏಚಗಂಗನ ಎಲ್ಲಿದ್ರು ಬಿಡಬೇಡಿ, ತಲಕಾಡಿಗೆ ತೊಗೊಂಡೋಗಿ ವಧಾಸ್ಥಾನದಲ್ಲಿ ಕತ್ತರಿಸಿ ಹಾಕ್ಬೇಡಿ ಅಂತೇಳಿ ಆದೇಶ ಕೊಡ್ತಾನೆ. ಅದು ರಾಜಾಜ್ಞೆ. ಯಾಕೆಂದರೆ ರಾಜ ಪ್ರತ್ಯಕ್ಷ ದೇವತ. ಹೀಗಿರುವಾಗ ಅವನು ತನ್ನ ಪ್ರಾಣವನ್ನು ಪಣವಾಗಿ ಇಡಬೇಕಾಗ್ತದೆ. ಯಾರಿಗೂ ಹೇಳಲಿಲ್ಲ, ನ್ಯಾಯ ತೀರ್ಪಾಗಲಿಲ್ಲ. ಏಚಗಂಗನನ್ನು ತಲೆ ತೆಗೆದು ಬಿಡ್ತಾರೆ ತಲಕಾಡಿನಲ್ಲಿ. ಈ ಸುದ್ದಿ ದೇಕಬ್ಬೆಗೆ ಮುಟ್ತದೆ. ಹೀಗೆ ನಿನ್ನ ಗಂಡನನ್ನು ರಾಜೇಂದ್ರ ಚೋಳ ಅಂಬುವವರು ಯಾವುದೋ ಆರೋಪ ಹೊರಿಸಿ ಈ ಥರ ಕತ್ತರಿಸಿ ಹಾಕ್ಬಿಟ್ರಮ್ಮ. ಆ ಕಾಲದಲ್ಲಿ ಒಂದು ಮೌಲ್ಯ ಇತ್ತು. ಏನು, ಗಂಡ ಸತ್ತರೆ ಹೆಣ್ಣು ಸಹಗಮನ ಮಾಡ್ಕೊಳ್ತಾ ಇದ್ಲು. ಸಹಗಮನ ಅಂದರೆ ಗಂಡನ ದೇಹದ ಜೊತೆಯಲ್ಲಿ ತಾನೂ ಕೂಡ ಅಗ್ನಿಗೆ ಆಹುತಿಯಾಗೋದನ್ನು ಸಹಗಮನ ಅಂತ ಕರೀತಾರೆ. ಇನ್ನೊಂದು ಪದ್ಧತಿ ಅನುಗಮನ ಅಂತ. ಹಾಗಂದರೆ ಯಾರಾದರೂ ಗಂಡನ ಬಾಡಿ ಸಿಗದೇ ಇದ್ದರೆ, ದೇಹ ಸಿಗದೇ ಇದ್ದರೆ, ಎಲ್ಲೋ ಯುದ್ಧದಲ್ಲಿ ಸತ್ತೋಗ್ತಾನೆ, ಇನ್ಯಾವುದೋ ಗಲಾಟೆಯಲ್ಲಿ ಸತ್ತೋಗ್ತಾನೆ, ಅವನ ದೇಹ ಎಲ್ಲಿದೆ ಅಂತ ಗೊತ್ತಾಗೋಲ್ಲ. ಅಂಥ ಸಂದರ್ಭದಲ್ಲಿ ಆ ಗಂಡನಿಗೆ ಪ್ರಿಯವಾದ ಯಾವುದಾದ್ರೂ ಒಂದು ವಸ್ತು ಇದ್ದರೆ ಆ ವಸ್ತುವಿನ ಜೊತೆಯಲ್ಲಿ ಇವಳು ಪ್ರಾಯೋಪವೇಶ ಮಾಡಿದ್ರೆ, ಅಗ್ನಿಗೆ ಆಹುತಿಯಾದರೆ ಹೆಂಡತಿಯಾದವಳು, ಅದನ್ನು ಅನುಗಮನ ಅಂತ ಕರೀತಾರೆ. ಇಲ್ಲಿ ಸಹಗಮನವೂ ಇಲ್ಲ, ಅನುಗಮನವೂ ಇಲ್ಲ, ಯಾರು ಏನೂ ಗೊತ್ತಾಗಲಿಲ್ಲ. ಈಕೆ ಸೆಡ್ಡು ಹೊಡೆದು ನಿಂತ್ಕೊಂಡು ಬಿಡ್ತಾಳೆ ದೇಕಬ್ಬೆ. ಆಹಾ, ಇವನ ರಾಜೇಂದ್ರ ಚೋಳ ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾನೆ. ಅವನು ಚಕ್ರವರ್ತಿ ಆಗಿರ್ಬೋದು, ದೊರೆಯಾಗಿರಬಹುದು, ಏನೇ ಆಗಿರ್ಬೋದು, ನ್ಯಾಯ ತೀರ್ಮಾನವಿಲ್ಲದೆ ಕುರುಡು ಬುದ್ಧಿ, ಅಂಧನಿಗೆ ಅಂಧ ಬುದ್ಧಿ. ಅವನು ಪ್ರಜಾಪ್ರಭುತ್ವದಲ್ಲಿ ಬದುಕಿಲ್ಲ, ಏನಾಯಿತು ಅಂತ ಕೇಳಲಿಲ್ಲ, ತನ್ನ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ದಾನೆ. ಅವನೊಬ್ಬ ಸರ್ವಾಧಿಕಾರಿ ದೊರೆ, ಆದ್ದರಿಂದ ನಾನು ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ಹೇಳಿ ತುಂಬ ಬೇಕಾದಷ್ಟು ಆಸ್ತಿ ಇರುತ್ತೆ ಅವಳಿಗೆ. ಅಪ್ಪನ ಕಡೆಯಿಂದ ಇರುತ್ತೆ, ತನ್ನ ಗಂಡನ ಕಡೆಯಿಂದ ಆಸ್ತಿ ಇರುತ್ತೆ. ಒಂದು ದಿನವನ್ನು ಗೊತ್ತು ಮಾಡ್ತಾಳೆ. ಒಂದು ದಿನ ಗೊತ್ತು ಮಾಡಿ ಎಲ್ಲರ ಎದುರುಗಡೆ, ಊರಿನ ಗಾಮುಂಡರ ಎದುರುಗಡೆ, ನೋಡಿ ಇಂಥ 80 ಎಕರೆ ತೋಟ ದೇವರ ನಂದಾ ದೀಪ ಬೆಳಗೋದಕ್ಕೆ, ಇನ್ನೊಂದು 80 ಎಕರೆ ತೋಟವನ್ನು ಬರೀ ಹೂವನ್ನು ದೇವರಿಗೆ ಅರ್ಪಣೆ ಮಾಡಲಿಕ್ಕೆ, ಇನ್ನೊಂದು 2000 ಎಕರೆ ಭೂಮಿ ಎಲ್ಲ ಜನಗಳಿಗೆ ಪ್ರತಿನಿತ್ಯ ಊಟ ಹಾಕೋದಕ್ಕೆ, ಉಚಿತವಾದ ಊಟ ಹಾಕೋದಕ್ಕೆ, ಭಕ್ತರಿಗೆ, ಭಕ್ತಾದಿಗಳಿಗೆ ಮತ್ತು ದೇವರಿಗೆ ಪ್ರತಿ ವರ್ಷ ಖರ್ಚು ವೆಚ್ಚ, ಅದರ ಅನುಷಂಗಿಕ ವೆಚ್ಚಗಳಿಗೆ ಇಷ್ಟು ಎಕರೆ ಅಂತ ಸಮಸ್ತವನ್ನು ತನ್ನ ಜೊತೆಯಲ್ಲಿದ್ದಂಥ ವಜ್ರ, ವಡೂರ್ಯ, ಗೋಮೇಧಿಕ, ಪುಷ್ಯರಾಗ, ಹವಳ ಎಲ್ಲ ಸಕಲ ಸಂಪತ್ತನ್ನು ದೇವರಿಗೆ ಸಮರ್ಪಣೆ ಮಾಡ್ತಾಳೆ. ತನ್ನಲ್ಲಿದ್ದಂಥ ಗೋ ಸಂಪತ್ತನ್ನು ಆ ಬಾಣೇಶ್ವರ ದೇವಸ್ಥಾನ ನೀವು ಕೊಟ್ಬಿಡ್ತಾಳೆ. ಅದರ ಉತ್ಪತ್ತಿ ಏನೋ ಹಾಲು, ಮೊಸರು, ತುಪ್ಪ ಇತ್ಯಾದಿ ಎಲ್ಲ ದೇವಸ್ಥಾನಕ್ಕೆ ಅಂತ. ಹೀಗೆ ಗೋ ಸಂಪತ್ತು, ಪಶು ಸಂಪತ್ತು, ಭೂಮಿ, ಹೂ ಬೆಳೆಯೋ ಜಾಗ, ಹೀಗೆ ಸಕಲ ಸಂಪತ್ತನ್ನು ದೇವರಿಗೆ ಬರೆದು ಬಿಡ್ತಾಳೆ. ಅವರ ಅಪ್ಪ ಹೇಳ್ತಾನೆ, ಬೇಡಮ್ಮ, ನೀನೇನು ಪಾಪದ ಕೆಲಸ ಮಾಡಲಿಲ್ಲ, ನಿನಗೆ ಗೊತ್ತೇ ಇಲ್ಲ, ನಿನ್ನ ಗಂಡನನ್ನು ನೀನು ನೋಡಲೇ ಇಲ್ಲ, ನೀನು ಸಹಗಮನ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾಳೆ. ಊರಿನ ಜನ, ಬೆಳತೂರು ಅಂತ ಆ ಊರಿನ ಹೆಸರು, ಊರಿನ ಜನ ಎಲ್ಲ ಬರ್ತಾರೆ, ಕಾಲಿಡ್ಕೊಂಡ್ಬಿಡ್ತಾರೆ, ಅಮ್ಮ ನೀನು ಸಾಯಬೇಡ, ಅಗ್ನಿ ಪ್ರವೇಶ ಮಾಡಬೇಡ, ನೀನು ನಮ್ಮೆಲ್ಲರೂ ರಕ್ಷಣೆ ಮಾಡಬೇಕು ಅಂತ ಹೇಳಿದಾಗ, ದಯವಿಟ್ಟು ಕೊಟ್ಟ ಮನೆಗೆ ಮತ್ತು ಇವತ್ತು ಗಂಡನ ಮನೆಗೆ ಅವಮಾನ ಮಾಡಬೇಡಿ, ನನಗೆ ಸಾಕು ಈ ನೋವು. ರಾಜೇಂದ್ರ ಚೋಳನಿಗೆ ಕಣ್ಣೇ ಇಲ್ಲ, ಯೋಚನೆಯೇ ಮಾಡಲಿಲ್ಲ, ನನ್ನ ಗಂಡನನ್ನು ಕೊಂದುಬಿಟ್ಟ. ಇಂಥ ಪ್ರಪಂಚದಲ್ಲಿ ಇಂಥ ಜಾಗದಲ್ಲಿ ನಾನು ಇರಬಾರ್ದಿನ್ನ ಅಂಥೇಳಿ ಅವಳು ಪ್ರಾಯೋಪವೇಶ ಮಾಡ್ಕೊಳ್ತಾಳೆ. ಇದು ಸಹಗಮನವೂ ಅಲ್ಲ, ಅನುಗಮನವೂ ಅಲ್ಲ. ಅಂದರೆ ಒಂದು ಹೆಣ್ಣಿನ ಸ್ವಾಭಿಮಾನವನ್ನು ನಾವು ಹೇಗೆ ಪರೀಕ್ಷೆ ಮಾಡ್ಬೋದು ದಿಟ್ಟತನದಿಂದ ಅನ್ನೋದಕ್ಕೆ ದೇಕಬ್ಬೆ ಒಬ್ಬಳು ಉದಾಹರಣೆಯಾಗ್ತಾಳೆ. ಇವತ್ತಿನ ಈ ಚರ್ಚೆಯನ್ನು ಮುಗಿಸ್ತೀನಿ. ಮತ್ತೊಂದು ಚರ್ಚೆಗೆ ನಿಮ್ಮನ್ನು ಆಹ್ವಾನಿಸ್ತೀನಿ. ನಮಸ್ಕಾರ.